Somanna B J P ಬಿಡ್ತಾರೆ ಅನ್ನೋ ಸುದ್ದಿ ಇದೆ. ಇನ್ನೊಂದ್ ಕಡೆ bjp ಮೇಲೆ ಮುನಿಸಿಲ್ಲ ಅಂತಾನು ಅಂತಿದ್ದಾರೆ. ಆದ್ರಿವತ್ತು ಅದೇ somanna dk Suresh ಅವರನ್ನ ರಹಸ್ಯವಾಗಿ ಭೇಟಿ ಮಾಡಿದ್ರು. ಭೇಟಿ ವೇಳೆ ಏನೇನಾಯ್ತು ತೋರಿಸ್ತೀವಿ ನೋಡಿ.
bjp ಬಿಡೋದಕ್ಕೆ ರೆಡಿಯಾದ್ರ somanna. DK Suresh ಜೊತೆ somanna ಸೀಕ್ರೆಟ್ ಚರ್ಚೆ. somanna ಕಾಂಗ್ರೆಸ್ಗೆ ಸೇರ್ತಾರೆ ಅನ್ನೋ ವದಂತಿ ಬೆನ್ನಲ್ಲೇ ಸಂಸದ ಡಿಕೆ ಸುರೇಶ್ ಹಾಗೂ ಸಚಿವ v somanna ಭೇಟಿಯಾಗಿದ್ದಾರೆ. ಇಬ್ಬರು ನಾಯಕರು ತಮ್ಮ ತಮ್ಮ ಆಪ್ತರನ್ನು ದೂರ ಬಿಟ್ಟು ಗುಪ್ತ್ ಗುಪ್ತ್ ಮಾತುಕತೆ ನಡೆಸಿದ್ರು. ಯಾರು ಹತ್ತಿರ ಬಾರದಂತೆ ಹೇಳಿ ಇಬ್ಬರು ನಾಯಕರು ಗುಪ್ತ್ ಮಾತುಕತೆ ನಡೆಸಿದ್ರು. ಸರ್ಕಾರಿ ಕಾರ್ಯಕ್ರಮ ಆದ್ರೂ ಸುರೇಶ್ ಗೈರು. somanna ಜೊತೆ ರಹಸ್ಯ ಚರ್ಚೆಗೆ ಹಾಜರು. ಕನಕಪುರದಲ್ಲಿ ಕುವೆಂಪು ಸಂಯುಕ್ತ ವಸತಿ ಬಡಾವಣೆ ಮುಖ್ಯ ದ್ವಾರ ಉದ್ಘಾಟನೆ ಇತ್ತು, ಶಂಕುಸ್ಥಾಪನೆಯೂ ಇತ್ತು. ಕಾರ್ಯಕ್ರಮದಲ್ಲಿ ಸಂಸದ ಡಿಕೆ ಸುರೇಶ್ರನ್ನ ಬಿಟ್ಟು somanna ಗುದ್ದಲಿ ಪೂಜೆ ಮಾಡಿದ್ರು. ಆಮೇಲೆ ಬಂದ ಡಿಕೆ ಸುರೇಶ್ ಜೊತೆ somanna ರಹಸ್ಯವಾಗಿ ಚರ್ಚೆ ಮಾಡಿದ್ರು. ಇದು ಕಾಂಗ್ರೆಸ್ ಕಡೆ ವಾಲಿದ್ದಾರೆ ಅನ್ನೋದಕ್ಕೆ ಪುಷ್ಟಿ ಕೊಡ್ತಿತ್ತು. ಮುನಿಸಿಲ್ಲ ಅಂತಾನೆ bjp ಮೇಲೆ ಗರಂ. ನಾನು ಸ್ವತಂತ್ರವಾಗಿ ಗೆದ್ದವನು ಎಂದ somanna. ನನ್ನ ಕ್ಷೇತ್ರದಲ್ಲಿ ನನಗೆ ಯಾವುದೇ ಅಸಮಾಧಾನ ಇಲ್ಲ, bjp ವಿಜಯ ಸಂಕಲ್ಪದಲ್ಲಿದ್ದೆ ಅಂದ್ರು. ಆಮೇಲೆ ನನ್ನ ಕ್ಷೇತ್ರದಲ್ಲಿ ನಾನು ಇಂಡಿಪೆಂಡೆಂಟ್ ಆಗಿ ಗೆದ್ದಿದ್ದೇನೆ ಅಂತ ಹೇಳೋ ಮೂಲಕ ಪರೋಕ್ಷವಾಗಿ bjp ವಿರುದ್ಧ ಅಸಮಾಧಾನ ಹೊರಹಾಕಿದ್ರು.
ನಮ್ಮ ಕ್ಷೇತ್ರದಲ್ಲಿ ಸುಮಾರು ಎರಡು ಗಂಟೆ ಹತ್ತು ನಿಮಿಷಗಳ ಕಾಲ ಭೂಪೇಂದ್ರ ಯಾದವ್, ನಾನು, ಅಶೋಕ್ ಅವರು ಎರಡು ಕಾಲು ಗಂಟೆ ಸುತ್ತಾಡಿದ್ವಿ. ಇನ್ನೊಂದು ಅರ್ಧ ಕಿಲೋಮೀಟರ್ ದೂರ ಇತ್ತು. ಅಷ್ಟರೊಳಗಡೆ ಟೈಮ್ ಆಗಿದ್ದರಿಂದ ಅವ್ರನ್ನೆಲ್ಲ ಅಲ್ಲೇ ಕರೆಸಿ ಮಾತಾಡಿ ಅದನ್ನು ಇದು ಮಾಡಿದ್ದೀವಿ. ನನ್ನ ಕ್ಷೇತ್ರ ನಾನು ಇಡೀ ಇಂಡಿಪೆಂಡೆಂಟ್ ಆಗಿ ಗೆದ್ದಿದ್ದೀನಿ ಅಲ್ಲಿ.
somanna ಅಷ್ಟೇ ಅಲ್ಲ, ಮಂಡ್ಯದಲ್ಲಿ ಸಚಿವ ಕೆಎನ್ ನಾರಾಯಣಗೌಡ್ರು ಕಾಂಗ್ರೆಸ್ ಸೇರ್ತಾರೆ ಅನ್ನೋ ಮಾತು ಬಲವಾಗ್ತಿದೆ. ಆದ್ರೆ ಯಾರು ಪಕ್ಷ ಬಿಡಲ್ಲ ಅನ್ನೋದು ಬಿಜೆಪಿಯವರ ವಾದ.
ಸೋಮಣ್ಣರು ಹೋಗಲ್ಲ, ನಾರಾಯಣಗೌಡರು ಹೋಗಲ್ಲ. ಈಗ ನಮ್ಮ ಜೊತೆ ಇರುವಂತವ್ರು ಯಾರು ಕೂಡ ಹೋಗೋದಿಲ್ಲ. ಆ ಕಡೆಯಿಂದಲೇ ಈ ಕಡೆ ಭಾರಿ ಜೋರಲ್ಲಿ ಪ್ರವಾಹ ಬರ್ತಾ ಇದೆ ಬೇರೆ.
ಇನ್ನೊಂದು ವಾರದಲ್ಲಿ ಹೆಚ್ಚು ಕಮ್ಮಿ ಕಾಂಗ್ರೆಸ್ ಅಭ್ಯರ್ಥಿಗಳನ್ನ ಘೋಷಣೆ ಮಾಡಲಿದೆ. ಅಭ್ಯರ್ಥಿಗಳ ಪಟ್ಟಿಯಲ್ಲಿ ರಾಜಾಜಿನಗರ, ಗೋವಿಂದರಾಜನಗರ, ವಿಜಯನಗರ ಮೂರರಲ್ಲಿ ಒಂದು ಕ್ಷೇತ್ರವನ್ನಾದ್ರೂ ಕಾಂಗ್ರೆಸ್ ಹೋಲ್ಡ್ ಮಾಡಿದ್ದೇ ಆದ್ರೆ ಅದು somanna ಬರ್ತಾರೆ ಅನ್ನೋದಕ್ಕೆ ಮುನ್ಸೂಚನೆ. Bureau report, news eighteen.